ಮಂಜೇಶ್ವರಡು ಕಾರ್ಯಾಚರಣೆ ಮಂತೊಂದುಪ್ಪುನ ಮಳ್ಹರ್ ನೂರಿಲ್ ಇಸ್ಲಾಮಿತ್ ಅಲೀಮಿ ಇಂದತ ಅಧೀನದ ಅಲ್ ಕಲಂ ಮಳ್ಹರ್ ಫೆಸ್ಟ್ ಕಾರ್ಯಕ್ರಮ ನವೆಂಬರ್ 6 ತಾರೀಕುರ್ದು 9 ತಾರೀಕು ಮುಟ್ಟ ಬುಖಾರಿ ಕ್ಯಾಂಪಸ್ ನಡಪೆರೆ ಉಂಡು ಪಂಡುದು ಮಳ್ಹರ್ ವಿದ್ಯಾಸಂಸ್ಥೆದ ವಿದ್ಯಾರ್ಥಿ ಫಾಜಿಲ್ ಮಂಗಳೂರು ತೊಕ್ಕೋಟು ಪ್ರೆಸ್ ಕ್ಲಬ್ ಸುದ್ದಿಗೋಷ್ಠಿ ತೆರಿಪಾದೇರು. ನವೆಂಬರ್ 6 ತಾರೀಕು ಬಯ್ಯ 5 ಗಂಟೆಗೆ ಮಳ್ಹರ್ ದುವಾ ಕಾಲೇಜಿದ ಪ್ರಾಧ್ಯಾಪಕರು ಸೈಯದ್ ಮುಸ್ತಫಾ ಸಿದ್ದಿಕಿ ಅಲ್ ಬುಖಾರಿ ಧ್ವಜಾರೋಹಣ ನಡಪಾಯರ ಉಳ್ಳೇರು. ಮಳ್ಹರ್ ಸಂಸ್ಥೆದ ಪ್ರಧಾನ ಕಾರ್ಯದರ್ಶಿ ಸೈಯದ್ ಅಹಮದ್ ಜಲಾಲುದ್ದೀನ್ ಸಅದಿ ಅಲ್ ಬುಖಾರಿ ಕಾರ್ಯಕ್ರಮವನ್ನು ಉದಿಪನ ಮಲ್ಪೆರ ಉಳ್ಳೇರು. ಮಳ್ಹರ್ ದವಾ ಕಾಲೇಜ್ ಆಡಳಿತಾಧಿಕಾರಿ ಹಸನ್ ಸಅದಿ ಕಾರ್ಯಕ್ರಮದ ಗುರುಕಾರ್ಮೆನ್ ವಹಿಸರ ಉಳ್ಳೇರು. ಮಂಜೇಶ್ವರ ಕ್ಷೇತ್ರದ ಶಾಸಕರು ಎಕೆಎಂ ಅಶ್ರಫ್ ಮುಖ್ಯ ಭಾಷಣ ಮಲ್ಪೆರ ಉಳ್ಳೇರು. ಈ ಕಾರ್ಯಕ್ರಮಕ್ಕೂ ಕೇರಳದ ಪುಗರ್ತದ ಗಾಯಕರು ಹಾಫಿಲ್ ಮುಬಶಿರ್ ಆದನಿ ಬೊಕ ಅರ್ನ ತಂಡ ಮದ್ಹ ಮಜ್ಲಿಸ್ ನೇತೃತ್ವ ವಹಿಸರೆ ಉಳ್ಳೇರು ಪಂಡದು ಫಾಜಿಲ್ ಸುದ್ದಿಗೋಷ್ಠಿ ವಿವರ ಕೊರಿಯರು. ನವೆಂಬರ್ 9 ಐತಾರ ರಾತ್ರಿ 9 ಗಂಟೆಗೆ ಮುಗಿತಲ ಲೇಸು ನಡಪೆರೆ ಉಂಡು.
ಅದೇ ರೀತಿ ಅಲ್ ಕಲಂ ಸಮಿತಿಯ ವೈಸ್ ಕನ್ವೀನರ್ ಸಿದ್ದಿಕ್ ದೈಗೋಲಿ ನಮ್ಮೊಂದಿಗಿದ್ದಾರೆ. ಸಪ್ತಭಾಷಾ ಸಂಗಮ ಭೂಮಿ ಕಾಸರಗೋಡು ಜಿಲ್ಲೆಯ ಉತ್ತರ ಗಡಿ ಭಾಗವಾದ ಮಂಜೇಶ್ವರದಲ್ಲಿ ಮರ್ಹೂಮ್ ಕಾಜಿ ಸಯ್ಯದ್ ಮುಹಮ್ಮದ್ ಉಮರುಲ್ ಫಾರೂಕ್ ಅಲ್ ಬುಖಾರಿ ರಲಿಯಲ್ಲಾಹು ನೇತೃತ್ವದಲ್ಲಿ 2000ದಲ್ಲಿ ಸ್ಥಾಪಿತವಾದ ಬಹುಮುಖ್ಯ ಪ್ರಗತಿಪರ ಶಿಕ್ಷಣ ಸಂಸ್ಥೆಯಾಗಿದೆ ಮಲ್ಹರ್ ನೂರುಲ್ ಇಸ್ಲಾಮಿ ತಾಲೀಮಿ. ಧಾರ್ಮಿಕ ಮತ್ತು ಲೌಕಿಕ ಸಮನ್ವಯ ಶಿಕ್ಷಣವನ್ನು ಗುರಿಯಾಗಿಸಿಕೊಂಡು ಸಂಸ್ಥೆಯು ಕೇರಳ, ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯಗಳಲ್ಲಿ ಧಾರ್ಮಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಮೂಡಿಸಲು ಮಹತ್ತರವಾದ ಪಾತ್ರವನ್ನು ವಹಿಸುತ್ತಿದೆ. ಸಂಸ್ಥೆಯ ಅಧೀನದಲ್ಲಿ ರಾಜ್ಯದ ಒಳಗೂ ಹೊರಗೂ ಜ್ಞಾನ ಮತ್ತು ವಿಜ್ಞಾನದ ಸುಗಂಧವನ್ನು ಹರಡುವ ಉದ್ದೇಶದಿಂದ ಸುಮಾರು 15 ಪ್ರದೇಶಗಳಲ್ಲಿ 35ಕ್ಕೂ ಹೆಚ್ಚು ಶೈಕ್ಷಣಿಕ ಕೇಂದ್ರಗಳು ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿವೆ. ಮಲ್ಹರ್ ನೂರುಲ್ ಇಸ್ಲಾಮಿ ತಾಲೀಮಿ ಇದರ ಅಧೀನದಲ್ಲಿ ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಅಲ್ ಕಲಂ ಮಲ್ಹರ್ ಫೆಸ್ಟನ್ನು ಆಯೋಜಿಸಲಾಗುತ್ತಿದೆ. ಕಾರ್ಯಕ್ರಮವು ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಸುಪ್ತ ಶಕ್ತಿಯನ್ನು ಹೊರಹಾಕಿ ಅವರ ಭವಿಷ್ಯವನ್ನು ಉಜ್ವಲಗೊಳಿಸುವುದಕ್ಕಾಗಿ ಸೂಕ್ತವಾದ ವೇದಿಕೆಯಾಗಿದೆ. ಕಲಾ, ಬರಹ, ಭಾಷಣ ಕ್ಷೇತ್ರದಲ್ಲಿ ಪ್ರತಿಭಾವಂತರನ್ನು ಗುರುತಿಸುವ ಮೂಲಕ ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಬೆಳೆಸಲು ಸುಸಜ್ಜಿತವಾದ ಒಂದು ವೇದಿಕೆಯಾಗಿದೆ.
ನವಯುಗದ ಉದಯೋನ್ಮುಖ ಲೇಖಕರಾಗಲು, ಚಿಂತಕರಾಗಲು, ಭಾಷಣಗಾರರಾಗಲು ಮತ್ತು ಕವಿಗಳಾಗಲು ಈ ಪ್ರತಿಭಾ ಸಂಗಮವು ಪ್ರಮುಖ ಕಾರಣವಾಗಿದೆ. ಕಾರ್ಯಕ್ರಮದ ಪ್ರಮುಖ ಉದ್ದೇಶವೇನೆಂದರೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 1500ನ ಜನ್ಮದಿನದ ಅಂಗವಾಗಿ ಪ್ರಪಂಚಕ್ಕೆ ಬೋಧಿಸಿದ ಶಾಂತಿಯ ಸಂದೇಶ, ಮಾನವೀಯ ಮೌಲ್ಯಗಳು ಮತ್ತು ಸಾಮಾಜಿಕ ತತ್ವಗಳನ್ನು ಹರಡುವುದಾಗಿದೆ. ಇದೇ ಬರುವ ನವೆಂಬರ್ 6, 7, 8, 9ರಂದು ಬುಖಾರಿ ಕ್ಯಾಂಪಸ್ನಲ್ಲಿ ಕಾರ್ಯಕ್ರಮವು ಬಹಳ ಸಂಭ್ರಮದಿಂದ ನಡೆಸಲಾಗುತ್ತಿದೆ. ನವೆಂಬರ್ 6ರಂದು ಅಪರಾಹ್ನ ಸರಿಯಾಗಿ 5 ಗಂಟೆಗೆ ಮಲ್ಹರ್ ಇನ್ಸ್ಟಿಟ್ಯೂಟ್ ಆಫ್ ಇಸ್ಲಾಮಿಕ್ ದಾವಾ ಇದರ ಪ್ರಾಧ್ಯಾಪಕರಾದ ಸಯ್ಯದ್ ಮುಸ್ತಫಾ ಸಿದ್ದಿಕಿ ಮಂಬುರಂ ಧ್ವಜಾರೋಹಣ ನೆರವೇರಿಸಲಿದ್ದಾರೆ.
ಈ ಲೇಸ್ಡ್ ಮಳ್ಹರ್ ನೂರಿಲ್ ಇಸ್ಲಾಮಿತ್ತ ಅಲೀಮಿಯಾ ಅಧ್ಯಕ್ಷರು ಸೈಯದ್ ಅಬ್ದುಲ್ ರೆಹಮಾನ್ ಶಹೀರ್ ಅಲ್ ಬುಖಾರಿ ದಿಕ್ಸೂಚಿ ಭಾಷಣ ಮಲ್ಪೆರೆ ಉಂಡು ಪಂಡದು ಫಾಜಿಲ್ ತೆರಿಪಾಯರು.
ನಂತರ ರಾತ್ರಿ ಮಲ್ಹರ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಸಯ್ಯದ್ ಅಹ್ಮದ್ ಜಲಾಲುದ್ದೀನ್ ಸಯದಿ ಅಲ್ ಬುಖಾರಿ ಅಧಿಕೃತವಾಗಿ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಮಲ್ಹರ್ ಇನ್ಸ್ಟಿಟ್ಯೂಟ್ ಆಫ್ ಇಸ್ಲಾಮಿಕ್ ದಾವಾ ಇದರ ಅಡ್ಮಿನಿಸ್ಟ್ರೇಟರ್ ಹಸನ್ ಸಯದಿ ಉಸ್ತಾದ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಗಣ್ಯ ಅತಿಥಿಯಾಗಿ ಮಂಜೇಶ್ವರ ಕ್ಷೇತ್ರದ ಶಾಸಕರಾದ ಎಕೆಎಂ ಅಶ್ರಫ್ ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮುಖ್ಯ ಭಾಷಣ ಮಾಡಲಿದ್ದಾರೆ. ಪ್ರಸ್ತುತ ಕಾರ್ಯಕ್ರಮಕ್ಕೆ ಕೇರಳದ ಖ್ಯಾತ ಗಾಯಕ ಹಾಫಿಲ್ ಮುಬಶಿರ್ ಅದನಿ ಮತ್ತು ಅವರ ತಂಡ ಮದಹ್ ಮಜ್ಲಿಸ್ಗೆ ನೇತೃತ್ವ ವಹಿಸಲಿದ್ದಾರೆ. ನಂತರ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭವಾಗಲಿದೆ. ಕಾರ್ಯಕ್ರಮಕ್ಕೆ ರಾಜಕೀಯ ನೇತಾರರು, ವಿದ್ವಾಂಸರು, ಮುಖಂಡರು, ಉಲಮಾಗಳು, ಉಮರಾಗಳು ಹಾಗೂ ಇನ್ನಿತರ ಅನೇಕ ಜನರು ಬರಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮೂರು ತಂಡಗಳು, 300ಕ್ಕೂ ಹೆಚ್ಚು ಸ್ಪರ್ಧಾರ್ಥಿಗಳು ಮತ್ತು 150ಕ್ಕೂ ಹೆಚ್ಚು ಸ್ಪರ್ಧೆಗಳು ನಡೆಯಲಿದ್ದು, 4 ದಿನರಾತ್ರಿಗಳಲ್ಲಿ ಐದು ಭಾಷೆಗಳಲ್ಲಿ, ಏಳು ವೇದಿಕೆಗಳಲ್ಲಿ ಬಹಳ ವೈಭವದಿಂದ ನಡೆಯಲಿದೆ. ಕಾರ್ಯಕ್ರಮದಲ್ಲಿ 10 ಸೆಷನ್ಗಳು ನಡೆಯಲಿದೆ. ಹಲವಾರು ಬರಹಗಾರರು, ಚಿಂತಕರು, ವಿದ್ವಾಂಸರು ವಿಷಯವನ್ನು ಮಂಡಿಸಲಿದ್ದಾರೆ. ವಿದ್ಯಾರ್ಥಿಗಳ ಭವಿಷ್ಯವನ್ನು ಬೆಳಗಿಸುವ ನಿಟ್ಟಿನಲ್ಲಿ ಪ್ರಸಕ್ತವಾದ ವಿಶೇಷ ತರಗತಿಗಳನ್ನು ಆಯೋಜಿಸಲಾಗಿದೆ. ಭಾನುವಾರ 9 ಗಂಟೆಗೆ ಅಲ್ ಕಲಂ ಸಮಿತಿಯ ಇಶಲ್ ನೈಟ್ನ ಮೂಲಕ ಕಾರ್ಯಕ್ರಮವು ಮುಕ್ತಾಯಗೊಳ್ಳಲಿದೆ. ಸಮಾರೋಪ ಸಮಾರಂಭದಲ್ಲಿ ಮಲ್ಹರ್ ನೂರುಲ್ ಇಸ್ಲಾಮಿ ತಾಲೀಮಿ ಇದರ ಅಧ್ಯಕ್ಷರಾದಂತಹ ಸಯ್ಯದ್ ಅಬ್ದುರ್ ರಹಮಾನ್ ಶಹೀರ್ ಅಲ್ ಬುಖಾರಿ ಅವರು ದಿಕ್ಸೂಚಿ ಭಾಷಣವನ್ನು ನಡೆಸಲಿದ್ದಾರೆ. ನಂತರ ಮಲ್ಹರ್ ಕಾಲೇಜ್ ಆಫ್ ಕಾಮರ್ಸ್ ಇದರ ಪ್ರಾಂಶುಪಾಲರಾದ ಜಿಯಾದ್ ಹುಸೈನ್ ರವರು ಧನ್ಯವಾದ ಮಾಡುವ ಮೂಲಕ ಕಾರ್ಯಕ್ರಮವು ಸಮಾರೋಪಗೊಳ್ಳಲಿದೆ. ಪ್ರಸ್ತುತ ಕಾರ್ಯಕ್ರಮಕ್ಕೆ ವಿವಿಧ ಭಾಗದಿಂದ ಬರುತ್ತಿರುವ ಸಾಹಿತ್ಯ ಪ್ರೇಮಿಗಳನ್ನು, ವಿದ್ಯಾರ್ಥಿಗಳನ್ನು, ಊರಿನ ಜನರನ್ನು ಪ್ರೀತಿಯಿಂದ ಆಹ್ವಾನಿಸುತ್ತಿದ್ದೇವೆ.
ಸುದ್ದಿಗೋಷ್ಠಿಡ್ ಹರ್ಷದ್ ಚಿಕ್ಕಮಗಳೂರು, ಯಾಸಿರ್ ಸುಳ್ಯ, ಸಹಲ್ ಬೆಳ್ತಂಗಡಿ, ಸಿದ್ದಿಕ್ ದೈಗೋಳಿ, ಸಾದ್ ಪುತ್ತೂರು ಒಟ್ಟಿಗಿತ್ತೇರು.